ಪ್ರಶ್ನೆ ಪರ್ಸನಲ್ ಆಗಿರುತ್ತೆ, ಯಾಕೆಂದ್ರೆ ನೀವಿಬ್ರು ಒಟ್ಟಿಗೆ ಇರೋದ್ರಿಂದ ಇದು ನನ್ಗೆ ಕೇಳ್ಬೇಕಂತ ಅನ್ಸಿದ್ದು. ಪ್ರೀತಿ ಅಂದಾಗ, ಪ್ರೀತಿ ಮಾಡುವಾಗ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಅಂತ ಹೇಳ್ತಾರೆ. ಬಟ್ ಮದುವೆ ಆದ ನಂತರ ಆ, ತುಂಬಾ ಕಾಂಪ್ರಮೈಸ್ ಹೋಗ್ಬಿಡೋದು ಅಥವಾ ಹೆಂಗೋ ನಡೆಯುತ್ತೆ ಅನ್ನೋದು. ಇದ್ರ ಮಧ್ಯೆ ಯಾವುದೇ ಕಾರಣಕ್ಕೂ ಪ್ರೀತಿನ ಬಿಟ್ಕೊಡದೆ ಏನೇ ಕಷ್ಟ ಬಂದ್ರು ಅದನ್ನ ದಾಟಿ ಜೊತೆಗಿರೋದಿದೆಯಲ್ಲ, ಆದ್ರೆ ಈಗ ಸಣ್ಣ ಪುಟ್ಟ ರೀಸನ್ಸ್ಗೆ ಬಿಡೋದಕ್ಕೆ ದಾರಿ ಹುಡುಕ್ತಾರೆ. ಏನ್ ಹೇಳ್ತಾರೆ?
ಕಾಂಪ್ರಮೈಸ್ ಯಾಕೆ ಆಗ್ತೀರಾ ಹೇಳಿ? ಫಸ್ಟ್ ಆಫ್ ಆಲ್ ಮ್ಯಾರಿಡ್ ಲೈಫಲ್ಲಿ ಕಾಂಪ್ರಮೈಸ್ ಏನಕ್ಕೆ ಆಗ್ತೀವಿ? ನಮ್ಮವ್ರನ್ನ ಉಳಿಸ್ಕೊಳ್ಳೋಕೆ, ನಮ್ಮವ್ರನ್ನ ಗೆಲ್ಸಕ್ಕೆ, ಅವ್ರ ಆಶಯ ಆಗ್ಲಿ, ಅವ್ರ ನಂಬಿಕೆ ಆಗ್ಲಿ, ಅವ್ರ ಪ್ರೀತಿ ಆಗ್ಲಿ ಗೆಲ್ಲಕ್ಕೆ. ಅವ್ರು ಗೆದ್ರೆ ನಾವು ಸೋಲಲ್ಲ. ನಾವು ಸೋತ್ ಹೋದ ಕಾರಣಕ್ಕೆ ಅವ್ರು ಬೇರೆ ಏನೋ ಆಗ್ಬಿಡಲ್ಲ. ಅವ್ರಿಗೋಸ್ಕರ ನಾವು, ನಮಗೋಸ್ಕರ ಅವರು ಎಷ್ಟೋ ಹಲವಾರು ಹಲವಾರು ಸ್ಯಾಕ್ರಿಫೈಸ್ಗಳು ಮಾಡ್ಕೊಂಡಿರ್ತೀವಿ. ಅಂಡ್ ಆ ಸ್ಯಾಕ್ರಿಫೈಸ್ ಎಲ್ಲದಕ್ಕೂ ಒಂದು ಬೆಲೆ ಇದೆ, ಅರ್ಥ ಇದೆ, ಕಾರಣ ಇದೆ. ಅಂಡ್ ಜೀವನಕ್ಕಿಂತ, ಜೀವನದಲ್ಲಿ ಇಂಥ ಒಂದು ಸಾಂಗತ್ಯಕ್ಕಿಂತ ದೊಡ್ಡದು ಇನ್ನೊಂದೇನಿಲ್ಲ.
ಇಡೀ ಸಿನಿಮಾ ಪ್ರೀತಿ ಮೇಲೆ ನಿಂತಿರೋದ್ರಿಂದನೇ ಈ ಪ್ರಶ್ನೆ. ನಿಮ್ಮ ಉತ್ತರ ಏನಿದಕ್ಕೆ?
ಸಿ, ನಾನ್ ಸೋತ್ರೆ ಇವರೇ ಗೆಲ್ಲೋದು ಅಲ್ವಾ? ಸೊ ಅವ್ರು ಸೋತ್ರೆ ನಾನೇ ಗೆಲ್ಲೋದು. ಸೊ ನಾವಿಬ್ರೇ ಗೆಲ್ತೀವಿ ಪ್ರತಿ ಸಾರಿ. ಸೊ ಯಾರು ಸೋತ್ರೆ ಏನು? ಸೊ ಆ ರೀತಿ ನಾವಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಟ್ರೆ ಯಾವ ಸಿಚುಯೇಷನ್ ಬಂದರೂ ದಾಟ್ಬೋದು. ಜಗಳಗಳು ಇದ್ದೇ ಇರುತ್ತೆ, ಜಗಳ ಮಾಡ್ತೀವಿ ನಾವು, ಇವತ್ತು ಜಗಳ ಮಾಡ್ತೀವಿ, ಹೌದು. ಬಟ್ ಅದನ್ನ ದಾಟ್ಕೊಂಡು ಜೊತೆಯಲ್ಲೇ ಇರಬೇಕು ಅನ್ನೋದೊಂದು ಫೀಲಿಂಗ್ ಇರುತ್ತೆ ಅಲ್ವಾ? ಕೋಪ ಇರುತ್ತೆ ಅಥವಾ because he's a different individual, I am a different individual. ತುಂಬಾ ಅದನ್ನ ಮಧ್ಯದಲ್ಲಿ ಮೀಟ್ ಮಾಡೋದಕ್ಕೆ we definitely try. ಆ ಟ್ರೈ ಮಾಡಿ ಮಾಡಿ ಜೊತೆಯಲ್ಲೇ ಇರ್ತೀವಲ್ಲ, ಅದು ನಿಜವಾದ ಜೀವನ.
Thank you and all the very best. ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ sir. All the very best sir. Thank.